ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸದು ಹೊಸದು ತರುತ್ತಿದೆ, ಹೊಸದು ಹೊಸದು ತರುತ್ತಿದೆ. ಯುಗಾದಿ ಯುಗದ ಆದಿ. ಹಿಂದೂ ಸಂಪ್ರದಾಯದ ಪ್ರಕಾರ ಹೊಸ ವರ್ಷವು ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯದಂದು ಯುಗಾದಿಯಿಂದ ಆರಂಭ ಆಗುತ್ತೆ. ಸಿಹಿ ಕಹಿಯ ಸಮಾಗಮವೇ ಯುಗಾದಿ. ಎಲ್ಲಾ ಹಬ್ಬಗಳಲ್ಲೂ ಶ್ರೇಷ್ಠವಾದ ಹಬ್ಬ ಅಂತಂದ್ರೆ ಯುಗಾದಿ ಹಬ್ಬ. ಬ್ರಹ್ಮದೇವನು ಪ್ರಪಂಚದ ಸೃಷ್ಟಿಯನ್ನು ಪ್ರಾರಂಭ ಮಾಡಿದ ದಿನ ಇದು. ಸರ್ವೇಭ್ಯಃ ಯುಗಾದಿ ಪರ್ವಣಃ ಶುಭಾಶಯಾಃ. ಆತ್ಮ ನಮಸ್ತೆ. Welcome back to my YouTube channel. Ugadi ಹಬ್ಬ ಅಂದ್ರೇನೆ ಸಂಭ್ರಮ, ಸಡಗರ. ಹಬ್ಬದ ಶಾಪಿಂಗ್ ಎಲ್ಲ ಜೋರಾಗೇ ಇತ್ತು. ಬನ್ನಿ, ನಮ್ಮನೆ ಯುಗಾದಿ ಹಬ್ಬ ಹೇಗಿರುತ್ತೆ ಅಂತ ನೋಡ್ಕೊಂಡ್ ಬರೋಣ. ಇದು ಯುಗಾದಿ ಹಬ್ಬದ ಹಿಂದಿನ ದಿನದ ವ್ಲಾಗ್ ಆಗಿರತ್ತೆ. ಇವತ್ತು ಆಲ್ಮೋಸ್ಟ್ ನನ್ನ ಎಲ್ಲಾ ಕೆಲಸಗಳನ್ನು ಮುಗಿಸ್ಕೊಂಡಿದೀನಿ. ಮನೆ ಕ್ಲೀನಿಂಗ್ ಆಯ್ತು, ಸ್ವಲ್ಪ ಹಬ್ಬಕ್ಕೆ ಅಂತ ಶಾಪಿಂಗ್ ಇತ್ತು, ಅದು ಆಯ್ತು. ಇನ್ನ ಮಕ್ಳ ಬಟ್ಟೆ ಎಲ್ಲ ಪರ್ಚೇಸ್ ಮಾಡ್ಬೇಕಿತ್ತು, ಅದು ಮೊನ್ನೆನೆ ಎಲ್ಲ ಮಾಡಿದ್ವಿ. ಇವತ್ತು ರಾತ್ರಿ ಒಂದು ಬಟ್ಲಲ್ಲಿ ಕೊಬ್ಬರಿ ಎಣ್ಣೆನ ನಾವು ಮಲ್ಗೋದಕ್ಕೂ ಮುಂಚೆ ಮರಿದಿರ ದೇವ್ರ ಮನೆಯಲ್ಲಿ ಇಡ್ಬೇಕಾಗತ್ತೆ. ಮತ್ತೆ ನಾವು ತಂದಿರುವಂತ ಬೇವು ಮತ್ತೆ ಬೇವಿನ ಎಲೆಗಳು, ಬೇವಿನ ಹೂವ ಇದೆಲ್ಲದನ್ನು ದೇವ್ರ ಮನೇಲಿ ಇಡ್ತೀನಿ. ಇದು ಯಾಕೆ ಅಂತ ನಾನ್ ನಿಮ್ಗೆ ನಾಳೆ ಹೇಳ್ತೀನಿ. ಇವತ್ತು ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ನನ್ನ ದಿನ ಶುರುವಾಯ್ತು. ನಾವು ಬೇರೆ ದಿನಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಎದ್ರೂನು ನಡೆಯುತ್ತೆ, ಆದ್ರೆ ಇವತ್ತಿನ ದಿನ ಸೂರ್ಯೋದಯಕ್ಕೂ ಎರಡು ಗಂಟೆಗೂ ಮುಂಚೆ ಎದ್ದಿರ್ಬೇಕು. ಯಾಕೆ ಅಂತಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತ ಕೆಲಸಗಳು ತುಂಬಾನೇ ಇವೆ. ಈಗ ಬೆಳಿಗ್ಗೆನೆ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ನಾವು ನಿನ್ನೆ ದೇವ್ರ ಮನೇಲಿ ಇಟ್ಟಿದ್ವಲ್ಲ ಕೊಬ್ಬರಿ ಎಣ್ಣೆ, ಈಗ ನಾವು ಮೊದಲನೇದಾಗಿ ಮಾಡ್ಬೇಕಾಗಿರುವಂತ ಕೆಲಸ ಈ ಕೊಬ್ಬರಿ ಎಣ್ಣೆಯಲ್ಲಿ ದೇವರ ಮುಖನ ನೋಡ್ಬೇಕು. ದೇವರ ದರ್ಶನ ಪಡೆದ ಮೇಲೆ ನಾವು ಆ ಎಣ್ಣೆಯಲ್ಲಿ ನಮ್ಮ ಸ್ವ ಮುಖನ ನೋಡ್ಕೊಳ್ಬೇಕಾಗತ್ತೆ. ಇವತ್ ಒಂದು ದಿನ ಬೆಳಿಗ್ಗೆ ಎದ್ದಾಗ ಮೊಬೈಲ್ನ ಕೈಯಲ್ಲಿ ಇಟ್ಕೊಳ್ಳೋದನ್ನ ಬಿಡೋಣ ಅಲ್ವಾ? ಇನ್ನ ಈ ಎಣ್ಣೆನ ಹೀಗೆ ಇಡ್ತೀನಿ. ಆ ಮನೇಲಿ ಎಲ್ಲಾರು ಎದ್ದ ಮೇಲೆ ಅವರು ಹೀಗೆ ಮಾಡ್ತಾರೆ. ಮುಖ್ಯವಾಗಿ ಇವತ್ತು ಬೆಳಿಗ್ಗೆ ಎದ್ದಾಗ ನಾವು ತಂದೆ ತಾಯಿ ದರ್ಶನ, ಇಲ್ಲ ಮುದ್ದಾದ ಮಕ್ಕಳ ಮುಖ ನೋಡೋದು, ಇಲ್ಲ ಯಾರು ದೊಡ್ಡವರ ಮುಖ ನೋಡುವಂಥದ್ದು, ಅತ್ತೆ ಮಾವ ಇದ್ರೆ ಅವರ ಮುಖ ನೋಡ್ಬೋದು, ಇಲ್ಲ ಗೋಮಾತೆಯನ್ನ ನೋಡ್ಬೋದು, ಇಲ್ಲ ಮಂಗಳ ದ್ರವ್ಯಗಳನ್ನ ನೋಡ್ಬೋದು. ಇದೆಲ್ಲದ್ರಲ್ಲೂ ಹರಿಯನ್ನ ಕಾಣ್ಬೋದು. ನಾನು ಇವತ್ತು ಬೆಳಿಗ್ಗೆ ಎದ್ದಿದ ತಕ್ಷಣ ಆಬ್ವಿಯಸ್ಲಿ ನನ್ನ ಪಕ್ಕದಲ್ಲಿ ಮಕ್ಕಳೇ ಇದ್ದಿದ್ದು, ಸೊ ಅವ್ರ ಮುಖ ನೋಡ್ಕೊಂಡೇ ಬಂದಿದ್ದೀನಿ. ಇನ್ನ ಇವತ್ತು ಜಾಸ್ತಿ ಟೈಮ್ ವೇಸ್ಟ್ ಮಾಡೋದಕ್ಕಾಗಲ್ಲ, ಸೊ ಬಾಗ್ಲು ತೊಳ್ಕೊಂಡ್ ಬರೋಣ ಅಂತ ಬರ್ತಾ ಇದ್ದೀನಿ.
ಈಗ ಹೊರಗಡೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸಿದೀನಿ. ಇನ್ನ ಕಸ ಗುಡಿಸಿ ಮನೆ ಒರೆಸ್ಕೊಳ್ಬೇಕು. ಅದಕ್ಕೂ ಮುಂಚೆ ಎಣ್ಣೆ ಹಚ್ಕೊಂಡ್ಬಿಡೋಣ. ಸೊ ಹಾಗಾಗಿ ಟೈಮ್ ಕೂಡ ಸೇವ್ ಆಗುತ್ತೆ. ನಮ್ಮ main part of the Ugadi ಇಲ್ಲೇ ಇರೋದು ತೈಲ ಅಭ್ಯಂಜನ ಸ್ನಾನ. It is must for everyone, even ladies in periods ಅಂತ ಹೇಳ್ತಾರೆ. ವರ್ಷದಲ್ಲಿ ಮೂರ್ ಸಾರಿ ತಪ್ಪದೆ ಎಣ್ಣೆ ಸ್ನಾನನ ಮಾಡ್ಬೇಕಂತೆ. ಅದ್ ಯಾವಾಗ ಅಂದ್ರೆ ಯುಗಾದಿಗೆ, ಬಲಿಪಾಡ್ಯ, ನರಕ ಚತುರ್ದಶಿ. ವಿತೌಟ್ ಫೇಲ್ ಈ ಹಬ್ಬಗಳಲ್ಲಿ ತೈಲ ಅಭ್ಯಂಜನ ಸ್ನಾನ ಬಹಳಾನೇ ಮುಖ್ಯ. ನಾವು ನೀರಿನಲ್ಲಿ ಗಂಗೆನ ನೆನಪು ಮಾಡ್ಕೊಂಡ್ರೆ ಎಣ್ಣೆಯಲ್ಲಿ ಮಹಾಲಕ್ಷ್ಮಿಯನ್ನ ನೆನೆಸ್ಬೇಕಂತೆ, ನಮ್ಮ ಪಾಪಗಳನ್ನ ಕಳಿಯೋಕೆ. ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾನಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಂಜೀವನಃ ಸಪ್ತೈತಾಂ ಸ್ಮರೇ ನಿತ್ಯಂ ಮಾರ್ಕಾಂಡೇಯ ಮತಾಷ್ಟಮಂ ಜೀವೇದ್ ವರ್ಷತಂ ಸಾಗ್ರಂ ಅಪಮೃತ್ಯು ವಿಪರ್ಜಿತಃ. ಹೀಗೆ ಏಳು ಜನ ಚಿರಂಜೀವಿಯರನ್ನ ನೆನಪು ಮಾಡ್ಕೊಳ್ತಾ ಈಗ ನನ್ನ ಕೆಲ್ಸಗಳೆಲ್ಲ ಆಲ್ಮೋಸ್ಟ್ ಮುಗ್ದಿದೆ. ಸೊ ಈಗ ಬೇಗ ಫಟಾಫಟ್ ಅಂತ ಸ್ನಾನಕ್ಕೆ ಹೋಗಿ ಬಂದ್ಬಿಡ್ತೀನಿ. ಅದಾದ್ಮೇಲೆ ಮಾವಿನ ತೋರಣ, ಹೂವ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊಳ್ಬೇಕು. ನಾ ಇಲ್ಲಿ ಪೂಜೆಗೆ ಮಾವಿನ ತೋರಣ, ಹೂವ ಎಲ್ಲ ನಿನ್ನೆನೆ ತಂದಿಟ್ಕೊಂಡಿದ್ವಿ. ದಿನ ಹಲ್ಲುಜ್ಜೋ ಅಭ್ಯಾಸ ಎಲ್ಲಾರ್ಗೂ ಇದೆ ಅಲ್ವಾ? ಎಲ್ಲರೂ ಹಲ್ಲನ್ನ ಬ್ರಷ್ ಮಾಡೇ ಮಾಡ್ತೀವಿ. ಆದ್ರೆ ಇವತ್ತು ಆ ಹಳೆ ಟೂತ್ ಪೇಸ್ಟು, ಟೂತ್ ಬ್ರಷ್ ನ ಎಲ್ಲ ಪಕ್ಕಕ್ಕಿಟ್ಟು ಇವತ್ತು ಬೇವಿನ ಕಡ್ಡಿಯಲ್ಲಿ ಹಲ್ಲುಜ್ತಾ ಇದ್ದೀನಿ. ಇನ್ನು ನಾವು ಸ್ನಾನ ಮಾಡೋ ಅಂತ ನೀರಿಗೆ ಒಂದ್ ಸ್ವಲ್ಪ ಬೇವಿನ ಎಲೆಗಳನ್ನ ಹಾಕೊಂಡು ಸ್ನಾನ ಮಾಡೋಣ. ನಾನು ನಿನ್ನೆನೆ ಅರ್ಶಿಣದ ಕೊಂಬುಗಳನ್ನ ತಂದಿಟ್ಕೊಂಡಿದ್ದೆ. ಈ ರೀತಿ ಚೆನ್ನಾಗಿರುವಂತ ಅರ್ಶಿಣದ ಕೊಂಬುಗಳನ್ನ ತಗೊಂಡ್ ಬರ್ಬೇಕು. ಇನ್ನ ಇಲ್ಲಿ ಒಂದು ಅರ್ಶಿಣದ ದಾರಾನ ಕೂಡ ತಗೊಂಡಿದ್ದೀನಿ. ನಮ್ಮನೆ ಬಾಗಿಲಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಅಳತೆಯಲ್ಲಿ ತಗೊಂಡಿದ್ದೀನಿ. ನಾನ್ ತಂದಿರುವಂತಹ ಅರ್ಶಿಣದ ಕೊಂಬುಗಳನ್ನ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಟು ದೂರ ದೂರಕ್ಕೆ ಹೂವ ಕಟ್ತೀವಲ್ಲ ಆ ರೀತಿ ಕಟ್ಟಿಡ್ತಾ ಇದ್ದೀನಿ. ಈ ಅರ್ಶಿಣದ ಕೊಂಬನ್ನ ನಾವು ಆ ಸಮ ಅಳತೆಯಲ್ಲಿ ತಗೊಳ್ಬೇಕಾಗತ್ತೆ. ಅಂದ್ರೆ ಸಮ ಸಂಖ್ಯೆಯಲ್ಲಿ ತಗೊಳ್ತೀವಿ. ಆ ಎರಡು, ನಾಲ್ಕು, ಆರು, ಎಂಟು, ಹತ್ತು ಈ ರೀತಿ ತಗೊಳ್ತೀವಿ. ನಮ್ಮನೆ ಬಾಗಿಲಿಗೆ ಇಷ್ಟು ಸಾಕಾಗತ್ತೆ. ಇದನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಾವಿನ ತೋರಣ ಕಟ್ತೀವಲ್ಲ, ಅದಕ್ಕೂ ಮುಂಚೆನೆ ಇದನ್ನ ಬಾಗಿಲಿಗೆ ಕಟ್ಟಬೇಕು. ಇನ್ನು ಈ ಕೆಲ್ಸನ ಮನೇಲಿರುವಂತವ್ರು ಯಾರ್ ಬೇಕಾದ್ರೂ ಮಾಡ್ಬೋದು. ಮನೇಲಿರುವಂತ ಹಿರಿಯರು ಮಾಡಿದ್ರೆ ತುಂಬಾನೇ ಒಳ್ಳೇದು. ಬಾಗಿಲಿಗೆ ಕಟ್ಟೋದಕ್ಕೂ ಮುಂಚೆ ಈ ಅರ್ಶಿಣದ ಕೊಂಬುಗಳನ್ನ ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಬೇಕು.
ವರ್ಷದ ಮೊದಲನೇ ದಿನ ಈ ತೋರಣನ ಮನೆ ಬಾಗಿಲಿಗೆ ಕಟ್ತಾ ಇದ್ದೀನಿ. ಈ ತೋರಣದ ಶಕ್ತಿಯಿಂದ ನಮ್ಮ ಮನೆಯೊಳಗೆ ಯಾವುದೇ ನಕಾರಾತ್ಮಕ ಶಕ್ತಿ ಪ್ರವೇಶ ಮಾಡದೇ ಇರಲಿ. ಈ ಶಕ್ತಿಶಾಲಿ ಅರಿಶಿಣದ ತೋರಣದ ಕೆಳಗೆ ಓಡಾಡುವಂತ ನಮ್ಮ ಕುಟುಂಬದವರಿಗೆ ಗುರುವಿನ ರಕ್ಷಣೆ ಇರಲಿ. ಮನೆಯ ಯಜಮಾನ ಯಜಮಾನಿ ಮಾಡುವ ಎಲ್ಲಾ ಕೆಲಸಗಳಲ್ಲೂ ಯಶಸ್ಸು ಸಿಗಲಿ. ಯಾವ ಕೆಟ್ಟ ದೃಷ್ಟಿಯೂ ನಮ್ಮ ಮನೆಯ ಒಳಗೆ ಪ್ರವೇಶಿಸದಿರಲಿ. ಶತ್ರುಗಳ ಕಣ್ಣು ನಮ್ಮ ಮೇಲೆ ಬೀಳದೆ ಇರಲಿ ಅಂತ ಕೇಳ್ಕೊಳ್ತಾ ನಮ್ಮ ಮನೆಯ ದೇವರನ್ನ, ಇಷ್ಟದ ದೇವರನ್ನ, ಮಹಾಲಕ್ಷ್ಮಿಯನ್ನ, ಗುರುಗಳನ್ನ ನಮಸ್ಕರಿಸ್ಕೊಳ್ತಾ ಈ ತೋರಣನ ಬಾಗ್ಲು ಕಟ್ಟೋಣ. ಒಂದ್ ವೇಳೆ ಅರ್ಶಿಣದ ಕೊಂಬೆ ಏನಾದ್ರೂ ಕೆಳಗಡೆ ಬಿದ್ರೆ ಅದನ್ನ ತಗೊಂಡ್ ಹೋಗಿ ಯಾವ್ದಾದ್ರು ಮರದ ಕೆಳಗಡೆ ಇಲ್ಲ ಗಿಡದ ಕೆಳಗಡೆ ಹಾಕಿ ಬರ್ಬೋದು. ಇಲ್ಲ ಅದ್ ಹಾಗೆ ಇತ್ತು ಅಂತಂದ್ರೆ ಬರೋ ಮುಂದಿನ ಯುಗಾದಿವರೆಗೂ ಅದನ್ನ ಹಾಗೆ ನೋಡ್ಕೊಳ್ಬೋದು. ಇದು ಶುಭ ಫಲ ತರುತ್ತೆ. ಸೈಂಟಿಫಿಕ್ ಆಗಿ ನೋಡೋದಾದ್ರೂ ಕೂಡ ಇದು ಕ್ರಿಮಿ ಕೀಟಗಳನ್ನ ಬರದಂತೆ ತಡೆಯುತ್ತೆ. ಜೀವನದಲ್ಲಿ ಅಖಂಡ ಯಶಸ್ಸನ್ನ ಪಡಿಬೇಕು ಅಂತಂದ್ರೆ ಗುರುವಿನ ಆಶೀರ್ವಾದ ಇರ್ಲೇಬೇಕು. ಇಲ್ಲಿ ಅರಿಶಿಣಕ್ಕೆ ಅಧಿಪತಿ ಗುರು. ಸಾಲದಿಂದ ಮುಕ್ತಿ, ಉತ್ತಮ ಆರೋಗ್ಯ, ಯಶಸ್ಸು ಈ ತೋರಣದಿಂದ ನಮಗೆ ಸಿಗುತ್ತೆ.
ನಾನು ಈ ಸತಿ ಹಬ್ಬಕ್ಕೆ ಯಾವುದು ಲಂಗ ಬ್ಲೌಸ್ನ ಎಲ್ಲ ಪರ್ಚೇಸ್ ಮಾಡೋದಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ತೊಗೊಂಡು ಬಂದರೆ ಅವರು ಸುಮ್ಮನೆ ಇರಿಟೇಟ್ ಆಗ್ತಾರೆ ಅಂತ ಅಂದ್ಬಿಟ್ಟು. ಈ ಸಮ್ಮರ್ಗೆ ಯಾವ ಥರ ಬಟ್ಟೆಗಳು ಬೇಕಾಗುತ್ತೆ ಆ ಥರನೇ ಜುಡಿಯೋಲಿ ಪರ್ಚೇಸ್ ಮಾಡ್ಕೊಂಡು ಬಂದೆ. ಇನ್ನು ಅವ್ರಿಗೆ ಸ್ನಾನ ಮಾಡ್ಸೋಕ್ಕೆ ಹೋಗಿ ನನ್ನನ್ನು ಫುಲ್ ನೆನೆಸಿಡ್ತಾರೆ. ನಮ್ಮ ಮನೇಲಿ ಯಾವುದೇ ಹೊಸ ಬಟ್ಟೆ ಹಾಕಬೇಕು ಅಂತಂದ್ರೂ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ದೇವ್ರ ಮನೆ ಬಾಗಿಲ ಮೇಲೆ ಹಾಕಿ ಹಾಕುವಂಥ ಪದ್ಧತಿ ಇದೆ. ಸೊ ನಾನಿಲ್ಲಿ ಹಾಗೆ ಮಾಡ್ತಾಯಿದ್ದೀನಿ. ಮೊದಲೇ ತಲೆಯಲ್ಲಿ ಕೂದಲು ಬೇರೆ ಸರಿಯಾಗಿ ಬಂದಿಲ್ಲ, ಇನ್ನು ಲಂಗ ಬ್ಲೌಸ್ ಹಾಕಿದ್ದಿದ್ರೆ ಅಷ್ಟು ಲುಕ್ಕಾಗಿ ಕೂಡ ಕಾಣಿಸ್ತಾ ಇರಲಿಲ್ಲ. ನೋಡಿ, ಈ ಡ್ರೆಸ್ಸೇ ಕಂಫರ್ಟಬಲ್ ಆಗಿದೆ. ಇಲ್ಲಿ ಅಪ್ಪ ಮಕ್ಕಳದು ಫೋಟೋ ಸೆಷನ್ ನಡೀತಾ ಇದೆ. ಈಗ time almost ten o'clock ಆಗೋಗಿದೆ. ನಾನು ಎಷ್ಟೇ ಬೇಗ ದೀಪ ಹಚ್ಚಬೇಕು ಅಂತ ಟ್ರೈ ಮಾಡಿದ್ರು ಇವತ್ತಿನ ದಿನ ಸ್ವಲ್ಪ ಲೇಟೇ ಆಗುತ್ತೆ. ಯಾಕೆ ಅಂತಂದರೆ ನಾವು ಒಬ್ಬಟ್ಟೆಲ್ಲ ಮಾಡಿಕೊಂಡು ನೈವೇದ್ಯಕ್ಕೆಲ್ಲ ಇಟ್ಟು ಮಾಡೋಷ್ಟರಲ್ಲಿ ಲೇಟಾಗೋಗುತ್ತೆ. ಆ್ಯಂಡ್ ಇನ್ನೂ ಒಂದು ಮಕ್ಕಳಿರೋ ಅಂಥ ಮನೇಲಿ ಮಕ್ಕಳಿರೋರು ಗೊತ್ತೇ ಇರುತ್ತೆ ಎಷ್ಟು ಬ್ಯುಸಿ ಶೆಡ್ಯೂಲ್ ಇರುತ್ತೆ ಅಂತ. ಅವ್ರಿಗೆ ಅವ್ರನ್ನ ಎಬ್ಬಿಸಿ, ಅವ್ರಿಗೆ ಹಾಲು ಕುಡಿಸಿ, ಅವ್ರಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ, ಅವ್ರನ್ನ ರೆಡಿ ಮಾಡೋದಕ್ಕೆ ಒಂದು ಅರ್ಧ ದಿನ ಬೇಕಾಗುತ್ತೆ. ಆದರೂ ಎಷ್ಟಾಗುತ್ತೆ ಅಷ್ಟು ಕೆಲಸಗಳನ್ನ ಬೇಗ ಬೇಗ ಮುಗಿಸ್ಕೊಳ್ತಾ ಇದ್ದೀವಿ. ಅಟ್ಲೀಸ್ಟ್ ಒಂದು ಹತ್ತು ಗಂಟೆಗಾದರೂ ದೀಪ ಹಚ್ಚೋಣ ಅಂತಂದ್ಬಿಟ್ಟು. ಇನ್ನು ಇಲ್ಲಿ ಈ ಕಡೆ ಅಪ್ಪ ಮಕ್ಕಳದು ಫೋಟೋ ಸೆಷನ್ ನಡೀತಾ ಇದೆ. ಅಷ್ಟರಲ್ಲಿ ಪೂಜೆಗೆಲ್ಲ ರೆಡಿಯಾಗಿತ್ತು. ಸೊ ಒಬ್ಬಟ್ಟು ಎಲ್ಲ ಬೇಯಿಸಿದಾಗಿತ್ತು. ಬರೀ ನೈವೇದ್ಯಕ್ಕೆ ಏನೇನು ಬೇಕು ಅಷ್ಟು ಮಾತ್ರ ಎಮರ್ಜೆನ್ಸಿಗೆ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನು ಇಲ್ಲಿ ಪೂಜೆಗೆ ಎಲ್ಲನೂ ರೆಡಿಯಾಗಿದೆ. ಮಾವಿನ ತೋರಣ, ಹೂವು, ನೈವೇದ್ಯ, ಬೇವು ಬೆಲ್ಲ ಸಮರ್ಪಣೆ ಆಗಿದೆ ದೇವರಿಗೆ. ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎಲ್ಲದನ್ನ ಸಮನಾಗಿ ಸ್ವೀಕರಿಸೋಣ. ಇವತ್ತಿನ ದಿನ ಪಂಚಾಂಗ ಶ್ರವಣ ಮಾಡಿದ್ರೆ ಇಡೀ ವರ್ಷ ಪಂಚಾಂಗ ಶ್ರವಣ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಈಗ ಪೂಜೆ ನಡೀತಾ ಇದೆ. ಎಲ್ಲ ಸಜ್ಜನರಿಗೂ, ನಮ್ಮ ಮುಂದಿನ ಪೀಳಿಗೆ ಎಲ್ಲರ ಒಳಿತಿಗಾಗಿ ಬೇಡ್ಕೊಳ್ಳೋಣ. ಇಂಥ ಒಳ್ಳೆಯ ಜೀವನ ಕೊಟ್ಟಿದ್ದಕ್ಕೆ ಆ ಭಗವಂತನಿಗೆ ಒಂದು ಕೃತಜ್ಞತೆ ಸಲ್ಲಿಸೋಣ. ನಮ್ಮ ಪಿತೃಗಳ, ಋಷಿಗಳ, ದೇವತೆಗಳ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ. ಇನ್ನು ಇಲ್ಲಿ ಸೈಡ್ ಬೈ ಸೈಡ್ ಬೆಳಿಗ್ಗೆ ತಿಂಡಿಗೆ ಅಂತ ನಾನು ಒಬ್ಬಟ್ಟನ್ನ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಸೊ ಎರಡು ಕೆಲಸಗಳು ಒಟ್ಟೊಟ್ಟಿಗೆ ಆದರೆ ಬೇಗ ಮುಗಿಯುತ್ತೆ ಅಂತ ಹೇಳಿ.
ಲಕ್ಷ್ಮೀ ದೇವಿ ಹರುಷದಿ ನೀ ಬಂದು ನೆಲಸಮ್ಮ, ಧನ ಧಾನ್ಯ ಸಂಪದ ಸೌಭಾಗ್ಯ ನೀಡಿ.
ಅರಿಷ್ಟ ವಿನಾಶಾಯ ನಿಂಬಕದಳ ಭಕ್ಷಣಂ. ಹ್ಞೂ ತಿನ್ನು, ಮಾಮಿಗೆ ನಮಸ್ತೆ ಮಾಡ್ಕೊಂಡು ತಿನ್ನು. ಹಾಕೊಂಬಿಡ್ಬೇಕು ಬಾಯಿಗೆ ಪೂರ್ತಿ, ಒಂದೇ ಸರಿ ಹಾಕೊಂಬೇಕು. ಇನ್ನು ಮಧ್ಯಾಹ್ನದ ಭರ್ಜರಿ ಊಟ ಕೂಡ ಆಯಿತು.
ಈ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಚಂದ್ರನ ದರ್ಶನಕ್ಕೆ ಅಷ್ಟೇ ಪ್ರಾಧಾನ್ಯತೆ ಇದೆ.
ಯುಗಾದಿ ಅಮಾವಾಸ್ಯೆ ನಂತರ ಬರೋದ್ರಿಂದ ಚಂದ್ರನ ದರ್ಶನ ಅಷ್ಟು ಸುಲಭ ಅಲ್ಲ. ಕೆಲವರು ಹಬ್ಬದ ದಿನಾನೇ ಚಂದ್ರನ ದರ್ಶನ ಪಡ್ಕೊಳ್ತಾರೆ. ಇನ್ನು ಕೆಲವರು ಯಾರಿಗೆ ಅವತ್ತಿನ ದಿನ ದರ್ಶನ ಸಿಗೋದಿಲ್ಲ ಅಂತವರು ಮಾರನೇ ದಿನ ಅಂದ್ರೆ ಬಿದಿಗೆ ಚಂದ್ರನ ದರ್ಶನ ಪಡೆಯಲು ಕಾತುರದಿಂದ ಕಾಯ್ತಾ ಇರ್ತಾರೆ. ನವ ಸಂವತ್ಸರದ ಮೊದಲ ಚಂದ್ರನ ದರ್ಶನ ಇಡೀ ವರ್ಷ ಸುಖವನ್ನೇ ತರುತ್ತದೆ ಎಂಬ ನಂಬಿಕೆ ಇದೆ. ನಾನಿಲ್ಲಿ ಒಂದು ತಟ್ಟೆಯಲ್ಲಿ ನೀರು, ಅರ್ಶಿನ, ಕುಂಕುಮ, ಹೂವ ತಗೊಂಡು ಹೋಗ್ತಾ ಇದ್ದೀನಿ. ಚಂದ್ರನ ದರ್ಶನ ಮಾಡಿದ್ಮೇಲೆ ನೀರನ್ನ ಚೆಲ್ಬೇಕು. ನೀರನ್ನ ಚಂದ್ರನಿಗೆ ಅರ್ಪಿಸ್ತಾ ಇದೀವಿ ಅಂತ. ಅದಾದ್ಮೇಲೆ ಒಂಚೂರು ಅರಿಶಿನ, ಕುಂಕುಮ ಹೀಗೆ ಗಾಳಿಗೆ ತೇಲಿ ಬಿಡ್ಬೋದು. ಇಡೀ ವರ್ಷ ನಮಗೆ ಸುಖ, ಶಾಂತಿ, ನೆಮ್ಮದಿ ಸಿಗಲಿ, ಕಷ್ಟಗಳನ್ನ ಎದುರಿಸೋ ಶಕ್ತಿ ಇರಲಿ ಅಂತ ಬೇಡ್ಕೊಳ್ತಾ ನಾಳೆ ಬಿದಿಗೆ ಚಂದ್ರನ ದರ್ಶನ ಪಡೆದ್ಮೇಲೆ ಹಿರಿಯರ ಆಶೀರ್ವಾದ ತಗೊಳ್ಬೋದು. ಒಂದು ಗಾದೆ ಮಾತಿದೆ, ಚೌತಿಯ ಚಂದ್ರನ ನೋಡ್ಬೇಡ, ಬಿದಿಗೆ ಚಂದ್ರನ ಬಿಡ್ಬೇಡ ಅಂತ. ನಮ್ಮೆಲ್ಲರಿಗೂ ಗಣಪತಿ ಕತೆ ಗೊತ್ತೇ ಇದೆ. ಗಣಪತಿ ಚೌತಿಯ ದಿನ ತನ್ನ ಹುಟ್ಟುಹಬ್ಬದಂದು ಹಾವನ್ನ ನೋಡಿ ಕೆಳಗ್ ಬೀಳ್ತಾರೆ ಇಲಿಯಿಂದ. ಆಗ ಹೊಟ್ಟೆಯಿಂದ ಕಡುಬು ಎಲ್ಲ ಚೆಲ್ಲಿ ಆಚೆ ಬರುತ್ತೆ. ಆಗ ಗಣಪತಿ ಎಲ್ಲಾನು ತುಂಬಿಸ್ಕೊಂಡು ಹಾವನ್ನ ಎತ್ತಿ ಹೊಟ್ಟೆಗೆ ಕಟ್ಕೋತಾರಂತೆ. ಅದನ್ನ ಮೇಲ್ಗಡೆಯಿಂದ ನೋಡ್ತಾ ಇದ್ದಂತ ಚಂದ್ರ ಜೋರಾಗಿ ನಕ್ದಾಗ ಗಣಪತಿಗೆ ಅವಮಾನ ಆದಂತಾಗಿ ಚಂದ್ರನಿಗೆ ಶಾಪ ಕೊಡ್ತಾರಂತೆ. ಯಾರು ಚೌತಿಯ ದಿನ ಚಂದ್ರನ ದರ್ಶನ ಪಡಿತಾರೆ ಅಂತವ್ರಿಗೆ ಅಪವಾದಗಳು ಬರ್ಲಿ ಅಂತ ಹೇಳಿ. ಆಗ ಚಂದ್ರನಿಗೆ ನಿಜಸ್ಥಿತಿ ಅರಿವಾಗಿ ಗಣೇಶನಲ್ಲಿ ಕ್ಷಮೆ ಬೇಡ್ತಾರೆ. ಗಣಪತಿಗೆ ಕೋಪ ಕಡಿಮೆ ಆಗಿ ಆಗ ಈ ವರವನ್ನ ಕೊಡ್ತಾರೆ. ಯಾರು ಚೌತಿಯ ದಿನ ಚಂದ್ರನ ನೋಡಿ ಅಪವಾದಕ್ಕೆ ಒಳಗಾಗಿರ್ತಾರೆ ಅಂತವ್ರು ಯುಗಾದಿ ಮಾರನೇ ದಿನ ಬಿದಿಗೆ ಚಂದ್ರನ ನೋಡಿ ಆ ಅಪವಾದವನ್ನ ಕಳ್ಕೊಳ್ಬೋದು ಅಂತ. ಹಾಗಾಗಿ ಮೂಡ್ ಬಂದ ಗಾದೆ, ಚೌತಿಯ ಚಂದ್ರನ ನೋಡ್ಬೇಡ, ಬಿದಿಗೆ ಚಂದ್ರನ ಬಿಡಬೇಡ ಅಂತ. ಇಲ್ಲಿ ಸೂರ್ಯದೇವ ತಂದೆಗೆ ಹೋಲಿಕೆ ಆದ್ರೆ ಚಂದ್ರನನ್ನ ತಾಯಿಗೆ ಹೋಲಿಸ್ತಾರೆ. ಚಂದ್ರದೇವ ಶುದ್ಧತೆ, ಬುದ್ಧಿವಂತಿಕೆಗೆ ಮತ್ತೆ ಉತ್ತಮ ಗುಣಕ್ಕೆ ಹೆಸರುವಂತ. ಚಂದ್ರ ಮನಸ್ಸಿನ ಕಾರಕ. ಚಂದ್ರನ ಆಶೀರ್ವಾದ ಇದ್ರೆ ವ್ಯಕ್ತಿ ಮಾನಸಿಕವಾಗಿ ಬಲಶಾಲಿ ಮತ್ತು ಭಾವನಾತ್ಮಕವಾಗಿ ಪ್ರಬುದ್ಧನಾಗಿರ್ತಾನೆ. ಇಂತಹ ಶ್ರೇಷ್ಠ ಚಂದ್ರನನ್ನ ವರ್ಷದ ಆದಿಪರ್ವವಾದ ಯುಗಾದಿ ಎಂದು ನೋಡಿದರೆ ವರ್ಷಪೂರ್ತಿ ಸುಖ ಸಂತೋಷದಿಂದ ಬಾಳಬಹುದು.
Everything.